ಮೊನ್ನೆ ನಮ್ಮ ಹಾವೇರಿನಲ್ಲಿ ಸೈನ್ಯಕ್ಕೆ ಸೇರೋದಕ್ಕೆ ಅಂತ ಕರೀತಾರೆ ರ್ಯಾಲಿಗೆ. ನಲವತ್ತೈದು ಸಾವಿರ ಯುವಕರು ಬರ್ತಾರಲ್ಲಿ ಓಡೋದಕ್ಕೆ. ಯುವಕರು ಬಂದ್ಮೇಲೆ ಓಡ್ಬೇಕು, ಅದೇನು ದೊಡ್ಡಲ್ಲ, ಒಂದು ಎರಡು ಎರಡು kilometre running race. Two kilometre ಓಡಕ್ಕಾಗದೆ disqualify ಆದ ಹುಡುಗರ ಸಂಖ್ಯೆ ಎಷ್ಟು ಗೊತ್ತಾ? ಮೂವತ್ತೊಂಬತ್ತು ಸಾವಿರ ಹುಡುಗರು ಹೊರಗೆ ಬಂದಿದ್ದಾರೆ. ಕ್ವಾಲಿಫೈ ಆಗಿದ್ದು ನಾಲ್ಕು ಸಾವಿರ ಜನ ಮಾತ್ರ. ನಲವತ್ಮೂರು ಸಾವಿರದಲ್ಲಿ ನಾಲ್ಕು ಸಾವಿರ ಕ್ವಾಲಿಫೈ ಆಗ್ತಾರೆ, ಮೂವತ್ತೊಂಬತ್ತು ಸಾವಿರ ಹೊರಗೆ ಹೋಗ್ತಾರೆ. ಅಂದ್ರೆ ಏನ್ ತಿಂತಾ ಇದ್ದೀರಾ, ಹೆಂಗ್ ತಿಂತಾ ಇದ್ದೀರಾ, ಹೆಂಗ್ ಮಲಗ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ಕೋಬೇಕು ನೀವು. That means ಯಾವ್ದೋ ಫಿಲಮ್ಮು, ಯಾವ್ದೋ ಆ್ಯಡು, ಯಾವನೋ ಕೊಡ್ತಾನೆ, ಯಾವ್ದೋ ಅಡ್ವರ್ಟೈಸ್ ಬರುತ್ತೆ ಅಂತ ತಿನ್ನೋದಲ್ಲ. ರೈಟ್ ಫುಡ್ ತಿನ್ರಿ. ಬೀದಿ ಬದಿ ಫುಡ್ ಮಜಾ ಇರತ್ತೆ, ಪಾನಿಪುರಿ, ಗೋಬಿ ಮಂಚೂರಿ ನಾನು ತಿಂತೀನಿ, ಬಟ್ ಬಿಡ್ರಿ ಅಂತ ಹೇಳ್ತಾ ಇಲ್ಲ. Take less, that is those are called fast food ಅಂತ. ನೀವು ಯಾವ್ದೋ ಒಂದು ಪೆಪ್ಸಿ ಕೋಕೋ ಕೋಲಾದ ಆ್ಯಡ್ ಬರ್ತಾ ಇತ್ತು ನೋಡಿರ್ಬೋದು. ನೀವೀಗ ಮಿಸ್ ಯೂನಿವರ್ಸ್ ಆಗಿ ಸೆಲೆಕ್ಟ್ ಆಗಿದ್ದೀರಾ, ತಕ್ಷಣ ಹೋಗಿ ಏನ್ ಮಾಡ್ತೀರಾ ಅಂತ ಕೇಳ್ತಾರೆ. ತಕ್ಷಣ ಹೋಗಿ ನಾನು ಪೆಪ್ಸಿ ಕುಡಿತೀನಿ ಅಂತ ಅವಳು. ಅದ್ರ ಅರ್ಥ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ಅದ್ರ ಅರ್ಥ ಮಿಸ್ ಯೂನಿವರ್ಸ್ ಆಗೋವರೆಗೂ ಅವಳು ಪೆಪ್ಸಿ ಕುಡ್ದಿಲ್ಲ ಅಂತ ಅರ್ಥ, ಅಷ್ಟು ಝೀಲಿದೆ ಅಂತ. ಅಂದ್ರೆ ಮಿಸ್ ಯೂನಿವರ್ಸ್ ಆಗೋದಕ್ಕೆ ಪೆಪ್ಸಿ ಕುಡಿಬಾರ್ದು, ಸ್ಪೋರ್ಟ್ಸ್ ಪರ್ಸನ್ ಆಗೋದಕ್ಕೆ ಪೆಪ್ಸಿ ಕುಡಿಬಾರ್ದು. ನೀವು ನೀರಜ್ ಚೋಪ್ರಾ ಅವ್ರಿಗೆ ಕೇಳ್ರಿ, ನೀರಜ್ ಚೋಪ್ರಾ ಅವ್ರದ್ದು ಇಂಟರ್ವ್ಯೂ ಇದೆ, ನಾನು ಯಾವುದೇ ಪೆಪ್ಸಿ ಕೋಲಾ ಯಾವುದು ಕುಡ್ದಿಲ್ಲ ಅಂತಾರೆ ಅವರು. ಯಾಕೆ ಅಂದ್ರೆ ಕಾರ್ಬನ್ ಇರುತ್ತೆ. ನಮ್ಮ ಯೋಗ ಪರಂಪರೆ ಏನ್ ಹೇಳುತ್ತೆ ಅಂದ್ರೆ, ಜೋರಾಗಿ ಉಸಿರು ತಗೊಂಡು ಜೋರಾಗಿ ಉಸಿರು ಬಿಟ್ಟು ಕಾರ್ಬನ್ ಖಾಲಿ ಮಾಡ್ರಿ ಅಂತ ನಾವು ಹೇಳ್ಕೊಡ್ತಾ ಇದೀವಿ. ನೀವು ಯುವಕರು ಏನ್ ಮಾಡ್ತಿದ್ದೀರಾ, ಹೋಗಿ ಪೆಪ್ಸಿ ಕೊಕೊ ಕೋಲಾ ಇರೋ ಬರೋದೆಲ್ಲ ಕಾರ್ಬನ್ನು. ಕಾರ್ಬನ್ ತಗೊಂಡು ತಗೊಂಡು ಯಾವ್ದನ್ನ ನಮ್ಮ ಸಂಸ್ಕೃತಿ ಬಿಡು ಅಂತ ಇದೆಯೋ ಅದನ್ನ ನೀವು ಬೇಕು ಅಂತ ತಗೊಂಡಾಗ ನೀವು ಸ್ಟ್ರಾಂಗ್ ಆಗಲ್ಲ. ನೀವೇನ್ ಹುಡುಗರಿದ್ದೀರಾ, ನಿಮ್ಮೇಲೆ ನಾನು ಚಾಲೆಂಜ್ ತಗೊಂಡೇ ಮಾತಾಡ್ತಿದ್ದೀನಿ. ಯಾಕೆಂದ್ರೆ ನಿಮ್ ಡಬಲ್ ಏಜ್ ನಂದು, ನಿಮ್ಗಿಂತ ಎಕ್ಸಾಕ್ಟ್ಲಿ ಡಬಲ್ ಇದ್ದೀನಿ ನಾನು. ನೀವು ನಾವು ರನ್ನಿಂಗ್ ಹೋಗೋಣ ಅಂದ್ರೆ ರೆಡಿ, ಓಡೋಣ, ಎಷ್ಟು ಬೇಕಾದ್ರೆ ಓಡೋಣ, ಯಾರು ಗೆಲ್ತಾರೆ ನೋಡೋಣ. ನೀವು ನಾವು ಓದೋಣ ಅಂದ್ರೆ ಕುತ್ಕೊಳ್ಳೋಣ, ಯಾರು ಎಷ್ಟೊತ್ತು ಓದ್ತಾರೆ ನೋಡೋಣ. ಆ ಕೆಪಾಸಿಟಿ ನಿಮಗೆ ಬರಬೇಕು ಅಂದ್ರೆ ಗುಡ್ ಫುಡ್ ಹ್ಯಾಬಿಟ್, ಒಳ್ಳೆ ಆಹಾರ ಕ್ರಮ, ಸರಿ ಟೈಮಿಗೆ ತಿನ್ರಿ. ವಿಶೇಷವಾಗಿ ಈಗಿನ ಹುಡುಗರಂತೂ ತಿನ್ನೋದ್ರಲ್ಲಿ ಕೆಟ್ಟ ಪ್ರಾಬ್ಲಮ್ ಏನಂದ್ರೆ ನೀವು ಸರಿಯಾದ ಟೈಮಿಗೆ ತಿಂತಾ ಇಲ್ಲ. ಇದೊಂದು ಸೀನ್ ಅರ್ಥ ಮಾಡ್ಕೊಳ್ರಿ, ನೀವು ನಾಳೆಯಿಂದನೇ ಸ್ಮಾರ್ಟ್ ಆಗ್ತೀರಾ, ಪಾಶ್ ಆಗ್ತೀರಾ. ಈ ಫುಡ್ ಸಿಸ್ಟಮ್ ಇದೆಯಲ್ಲ, ಇಲ್ಲಿ ಡೈಜೆಸ್ಟಿವ್ ಸಿಸ್ಟಮ್, ಇಲ್ಲಿ ಏನು ಒಂದು ರೂಲ್ಸ್ ಅಂದ್ರೆ, ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ತಿಂತಾ ಇದ್ದೀರಾ ಇಟ್ಕೊಳ್ರಿ, ಆ ಟೈಮಿಗೆ ಅಲ್ಲೊಂದು ಜ್ಯೂಸ್ ರಿಲೀಸ್ ಆಗತ್ತೆ, ಹೈಡ್ರೋಕ್ಲೋರಿಕ್ ಆಸಿಡ್. ಅದು ರಿಲೀಸ್ ಆದಾಗ ಒಂಥರ ಹುಳಿ ಹುಳಿಯಾದ ಬಿಳಿ ಬಿಳಿಯಾದ ಒಂದು ಲಿಕ್ವಿಡ್, ಅದು ಹುಳಿ ಬಿಳಿ. ಆ ಟೈಮಿಗೆ ನೀವು ಕರೆಕ್ಟಾಗಿ ತಿಂಡಿ ಉಪ್ಪಿಟ್ಟ ಇಡ್ಲಿನೋ ಏನೋ ಕೊಟ್ರಿ ಅಂದ್ರೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹಿಂಗೆ ರುಬ್ಬಿ ಅದರಿಂದ ಎನರ್ಜಿ ಕ್ರಿಯೇಟ್ ಮಾಡಿ ನಿಮ್ಮ ಬಾಡಿಗೆಲ್ಲ ಶಕ್ತಿ ಕಳಿಸ್ಕೊಡುತ್ತೆ. ನೀವೇನ್ ಮಾಡ್ತೀರಾ, ಇವತ್ತು ಎಂಟು ಗಂಟೆಗೆ ತಿಂತೀರಾ, ನಾಳೆ ಎಂಟು ಗಂಟೆಗೆ ಅದು ತಿಂಡಿ ಬೇಕು ಅಂತ ರೆಡಿಯಾಗಿ ರಿಲೀಸ್ ಆಗುತ್ತೆ. ನೀವು ತಿಂಡಿ ತಿನ್ನಲ್ಲ. ಒಂಬತ್ತು ಗಂಟೆ ಆಯ್ತು ತಿಂಡಿ ತಿನ್ಲಿಲ್ಲ, ಯಾಕೆಂದ್ರೆ ಭಾನುವಾರ ಅಲ್ಲ, ನೀವು ನಿಧಾನಕ್ಕೆ ಎದ್ದೇಳೋದು. ಅಷ್ಟೊತ್ತಿಗದು ಬಿಳಿ ಇದ್ದಿದ್ದು ಹಳದಿ ಬಣ್ಣಕ್ಕೆ ಕನ್ವರ್ಟ್ ಆಗಿರುತ್ತೆ.
ಹುಳಿ ಇದ್ದಿದ್ದು ಸ್ವಲ್ಪ ಕಹಿ ಕಹಿ ಆಗಿರುತ್ತೆ. ಹತ್ತು ಗಂಟೆ ಅನ್ನೋಷ್ಟೊತ್ತಿಗೆ ಫುಲ್ ಹಳದಿ ಎಲ್ಲೋ ಕಹಿ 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 ಬಿಟ್ಟರ್ ಆಗಿ ಕನ್ವರ್ಟ್ ಆಗಿರುತ್ತೆ. ಅವಾಗ ನೀವು ಮಹಾರಾಣಿಯರು ಮಹಾರಾಜರು ಎದ್ದು ಇಡ್ಲಿ ತಿಂತೀರಾ. ಇಡ್ಲಿ ಯಾವ್ದಕ್ಕೆ ಹೋಗಿ ಸೇರ್ಕೊಂತು ಅಂದ್ರೆ ಆ ಕಹಿಯಾದ ಪಾಯ್ಸನಸ್ ಆಸಿಡ್ ವಿತ್ ಹಳದಿ ಪಿತ್ತರಸದ ಜೊತೆ ಸೇರ್ಕೊಂತು, ಹಿಂಗೆ ಉಜ್ಜಿತು. ಆ ಉಜ್ಜಿದ್ದು ಆಹಾರ ಎಲ್ಲ ನಿಮ್ ದೇಹಕ್ಕೆ ಬಂದು ಸೇರ್ಕೊಂತು. ಸೇರ್ಕೊಂಡಿದ್ದಕ್ಕೆ ನಿಮ್ಮ ಮುಖದಲ್ಲಿ ಈ ನಮೂನಿ ಪಿಂಪಲ್ಲು, ಇಷ್ಟು ಚಿಕ್ಕ ಚಿಕ್ಕ ಏಜಲ್ಲ ಇಲ್ಲೆಲ್ಲ ಕರಿ ಕರಿ ಮಸಿ ಆಗೋದು, ಇಲ್ಲಿ ಡಾರ್ಕ್ ಸರ್ಕಲ್ ಆಗೋದು, ಕೂದಲು ಬಿಳಿ ಆಗೋದು, ಬಾಡಿಯಲ್ಲಿ ಎನರ್ಜಿ ಇಲ್ಲ. ಯಾಕೆ ಅಂದ್ರೆ ರೈಟ್ ಟೈಮ್ ರೈಟ್ ಈಟ್ ಮಾಡ್ತಾ ಇಲ್ಲ. ನೀವು ಎಷ್ಟೊತ್ತಿಗೆ ತಿಂತೀರಿ ಆ ಶೆಡ್ಯೂಲ್ ಹಾಕೊಳ್ರಿ, ರೆಗ್ಯುಲರ್ ಆಗಿ ಆ ಶೆಡ್ಯೂಲ್ಗೆ ತಿನ್ರಿ. ಬಿಳಿಯಾದ ಹುಳಿಯಾದ ಹೈಡ್ರೋಕ್ಲೋರಿಕ್ ಆಸಿಡ್ಗೆ ಫುಡ್ ಬಿದ್ದಾಗ ಮಾತ್ರ ನೀವು ಎನರ್ಜೆಟಿಕ್ ಆಗ್ತೀರಾ. ಬಾಡಿ ಸ್ಟ್ರಾಂಗ್ ಆದ್ರೆ, ಅರಿಸ್ಟಾಟಲ್ ಮಾತು ಗೊತ್ತಲ್ಲ ನಿಮಗೆ, ಸೌಂಡ್ ಮೈಂಡ್ ಎಲ್ಲಿರುತ್ತೆ ಅಂದ್ರೆ ಸೌಂಡ್ ಬಾಡಿಯಲ್ಲಿರುತ್ತೆ. ನೀವು ಬರೀ ಮೈಂಡ್ ಅಷ್ಟೇ ಸರಿ ಮಾಡ್ತೀವಿ ಅಂದ್ರೆ ಆಗಲ್ಲ, ಬಾಡಿ ಸಿಸ್ಟಮ್ ಸರಿ ಮಾಡ್ರಿ, ಆಟೋಮೆಟಿಕ್ಲಿ ಎಲ್ಲ ಸಪೋರ್ಟ್ ಮಾಡುತ್ತೆ. ಈಗ ಆ ಹುಡುಗಿ ಒಳ್ಳೆ ಪ್ರಶ್ನೆ ಕೇಳಿದ್ರು, ಇಲ್ಲೊಬ್ಬ ಹುಡುಗ ಒಳ್ಳೆ ಪ್ರಶ್ನೆ ಕೇಳ್ದ ಯು ಪಿ ಎಸ್ ರಿಲೇಟೆಡ್. ಇವ್ರ ಮೈಂಡಲ್ಲಿ ಯು ಪಿ ಎಸ್ ಸಿ ಮಾಡಬೇಕು ಮಾಡಬೇಕು ಮಾಡ್ಬೇಕು ಎಲ್ಲ ಇದೆ. ರಾತ್ರಿ ಮಲಗುವವರೆಗೂ ಯು ಪಿ ಎಸ್ ಸಿ ಮಾಡಬೇಕು, ಬೆಳಿಗ್ಗೆ ಐದು ಗಂಟೆಗೆ ಏಳ್ಬೇಕು ಅಂತ ಇದ್ದಾರೆ. ಆದ್ರೆ ಬೆಳಿಗ್ಗೆ ಐದು ಗಂಟೆಗೆ ಅಲಾರಾಮ್ ಹೊಡಿತಿದ್ದಂಗೆ ಇವ್ರು ಯಾರಿಗೆ ಹೊಡಿತಾರೆ? ಅಲಾರಾಮ್ಗೆ ಹೊಡಿತಾರೆ. ಇವ್ರು ಎದ್ದೇಳಲ್ಲ. ಯಾಕೆ ಅಂತ ಅಂದ್ರೆ ಇವ್ರ ಮೈಂಡ್ ರೆಡಿ ಇದೆ, ಬಾಡಿ ರೆಡಿ ಇಲ್ಲ. ಸೊ ಬಾಡಿ ಮೈಂಡ್ ಸೋಲ್ ಅನ್ನೋದು ಬಹಳ ವಿಚಿತ್ರ ಪರಿಕಲ್ಪನೆ. ನಾನು ಅದನ್ನು ಸಬ್ ಕಾನ್ಶಿಯಸ್ ಮೈಂಡ್ ಅಂತೀನಿ. ಈ ಒಳಗಡೆ ಇರುತ್ತೆ ಒಂದು ಝೀಲ್, ಆ ಝೀಲ್ಗೆ ನೀವು ಟ್ಯೂನ್ ಮಾಡಬೇಕು. ಬೇಕು ಬೇಕು ಬೇಕು, ಇದು ಬೇಕು ನನಗಷ್ಟೇ, ಅದು ಬೇಕು ಅನ್ನೋ ಹಠಕ್ಕೆ ಬಿದ್ದಾಗ ಆಟೋಮೆಟಿಕ್ಲಿ ಅದ್ರ ಕಡೆ ಬಾಡಿ ಎಳ್ಕೊಂಡು ಹೋಗುತ್ತೆ. ಹಾಸನಕ್ಕೆ ಬರಬೇಕು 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 ಮೈಂಡ್ ಸೆಟ್ ಮಾಡ್ತೀವಿ ನಾವು. ಅವಾಗ ಹಾಸನಕ್ಕೆ ಬರೋ ಕಡೆ ಏನೇ ಪ್ರಾಬ್ಲಮ್ ಇದ್ರೂ ಕಿತ್ಕೊಂಡು ಹಾಸನಕ್ಕೆ ಬರ್ತೀವಿ. ಅದ್ ಬಿಟ್ಕೊಂಡು ಹಾಸನಕ್ಕೆ ಹೋದ್ರೂ ನಡೆಯುತ್ತೆ, ಹೋಗ್ದಿದ್ರು ನಡೆಯುತ್ತೆ, ಹೋದ್ರೂ ನಡೆಯುತ್ತೆ, ಹೋಗ್ದಿದ್ರು ನಡೆಯುತ್ತೆ ಅಂದಾಗ ಮೈಂಡ್ ಚಾಯ್ಸ್ ಮಾಡೋದು ಬೇಡ ಅನ್ನೋದನ್ನ. ಮತ್ತೆ ಇಲ್ಲಿ ನಾನು ಎರಡು ಗಂಟೆ ಮಾತಾಡ್ಬೇಕು ಅಂದ್ರೆ ಇಲ್ಲಿ ನಿಮಗೆ ಏನೇನು ಹೇಳಿದ್ರೆ ಕರೆಕ್ಟು ಅದನ್ನ ಮಾತ್ರ ಪ್ರಿಪೇರ್ ಆಗ್ಬೇಕು. ಅದ್ ಬಿಟ್ಕೊಂಡು ನಾನು ಕಚ್ಚಾ ಬಾದಾಮ್ ನೋಡೋದು ಅಥವಾ ಇನ್ಯಾವುದೋ ಹಾಡನ್ನು ನೋಡ್ಕೊಂತ ಕೂತ್ಕೊಂಡ್ರೆ ಇಲ್ಲಿ ಮಾತಾಡೋಕ್ಕಾಗಲ್ಲ. That's why ಸರಿಯಾದ ಫುಡ್ ತಿನ್ರಿ, ಸರಿಯಾದ ಟೈಮಿನ ನಿದ್ದೆ ಮಾಡ್ರಿ.